ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವಿವತ್ತು ಒಂದು ವಿಡಿಯೋ ಏನಪ್ಪ ಇವತ್ತಿಂದು ಅಂದರೆ, ನಮ್ಮ ಅಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಮಸ್ಕಿಲಿಂದ ಕಾರಟಗಿಗೆ. ಕಾರಟಗಿ ಇರೋದು ಸಿಂಧನೂರು ದಾಟಿದ ಮೇಲೆ ಗಂಗಾವತಿ ಸಮೀಪ ಆಗುತ್ತೆ ಕಾರಟಗಿಗೆ. ಅಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಮತ್ತು ಅವ್ರ ಮನೆಯಲ್ಲಿ ಸಣ್ಣ ಪಾಪುದು ಒಂದು 2 ವರ್ಷದ್ದು ಬರ್ತಡೇ ಸೆಲೆಬ್ರೇಟ್ ಇದೆ. ಆ ಬರ್ತಡೇ ಮತ್ತು ಸತ್ಯನಾರಾಯಣ ಪೂಜೆ ಎರಡಕ್ಕೂ ನಾವೀಗ ಬೆಳಗ್ಗೆ 8:30 ಆಗಿದೆ, ಈಗ ಹೋಗ್ತಾ ಇದ್ದೀವಿ. ಬಸ್ನಲ್ಲಿರೋ ಎಲ್ಲರೂ ಕೂಡ ವಿಡಿಯೋ ಮಾಡ್ಕೋತಾ ಇದ್ದೆ. ಅವರೆಲ್ಲರೂ ಕೂಡ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ನೋಡಿ ತುಂಬ ಸಬ್ಸ್ಕ್ರೈಬ್ ಆಗಿಬಿಟ್ಟು ತುಂಬ ಸಪೋರ್ಟ್ ಮಾಡಿದರು. ಇದೇ ರೀತಿ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ ಅಂತ ಕೂಡ ಹೇಳಿದರು. ಮತ್ತು ಅವ್ರ ಚಾನಲ್ ಇದೆ ಅಂತ ಹೇಳಿದರು. ಅವರಿಗೂ ಕೂಡ ನಾನು ಅವ್ರ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಕೊಟ್ಟು ಸಪೋರ್ಟ್ ಮಾಡಿದೆ. ಇದೇ ರೀತಿ ಮಾಡ್ತಾಯಿರಿ, ನಾವು ನಿಮ್ಗೆ ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳಿದರು. ಹಾಗೆ ಅವರಿಗೆ thanks ಅಂತ ಹೇಳಿಬಿಟ್ಟು ಈಗ ನಮ್ಮ ಅಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಶುರುವಾಗಿದೆ. ನೋಡಿ ಸತ್ಯನಾರಾಯಣ ಪೂಜೆನ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಸತ್ಯನಾರಾಯಣ ಪೂಜೆ ವಿಶೇಷವಾಗಿ ಕರೆದೇ ಇದ್ದರೂ ಕೂಡ ಹೋಗಿ ಪ್ರಸಾದ ತೊಗೊಂಡು ಬರ್ತಾರೆ. ಅಂಥದ್ರಲ್ಲಿ ಸತ್ಯನಾರಾಯಣ ಪೂಜೆಗೆ ಯಾರೇ ಕರೀಲಿ ಹೋಗಲೇಬೇಕು. ಏನೋ ನೆಪ ಹೇಳಿ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಸತ್ಯನಾರಾಯಣ ಪೂಜೆಗೆ ಮಾತ್ರ ಹೋಗಲೇಬೇಕು, ಹೋಗಿ ಪ್ರಸಾದನ ತೊಗೊಳ್ಳೇಬೇಕು. ಅದು ವ್ರತ ಮಾಡಿರ್ತಾರಲ್ಲ, ಅದು 5 ಅಧ್ಯಾಯಗಳು ಇರ್ತವೆ ಕತೆಗಳು ಸತ್ಯನಾರಾಯಣದು. ಅದನ್ನು ಕೇಳಿ ಪೂಜೆ ಮುಗಿದ ಮೇಲೆ ಪ್ರಸಾದ ತೊಗೊಂಡು ಬರಲೇಬೇಕು. ಕರೆದೇ ಇದ್ದರೂ ಸಹ ಸತ್ಯನಾರಾಯಣ ಪೂಜೆಗೆ ಹೋಗಲೇಬೇಕು ಅಂತೇಳಿ ಹಿರಿಯರು ಹೇಳ್ತಾರೆ. ಹಾಗಾಗಿ ಇಷ್ಟು ಚೆನ್ನಾಗಿ ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ ನೋಡಿರಿ. ಸತ್ಯನಾರಾಯಣ ಪೂಜೆ ಅಲಂಕಾರ ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲಂಕಾರ ಎಲ್ಲ ಲೈಟ್ಸ್ ಎಲ್ಲ ಹಾಕಿಬಿಟ್ಟು ಮಾಲೆ ಹಾಕಿ ಮಂಟಪ ತಂದು ಮಂಟಪದಲ್ಲಿ ಸತ್ಯನಾರಾಯಣ ಫೋಟೋ ಇಟ್ಟು ಕಳಶವನ್ನು ಇಟ್ಟು ಆ ಕಡೆ ಈ ಕಡೆ ಸಮಯ ಅಂತಾರೆ ಅವನ್ನ ಇಟ್ಟು ಹೂವು ಹಣ್ಣು ಕಾಯಿ ಎಲ್ಲದನ್ನು ಇಟ್ಟು ಎಷ್ಟು ಚೆಂದಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಸತ್ಯನಾರಾಯಣ ಪೂಜೆಗೋಸ್ಕರ ಇಬ್ಬರು ದಂಪತಿಗಳನ್ನು ಕೂಡಿಸಿರ್ತಾರೆ. ನಮ್ಮ ಕಡೆ ಎಲ್ಲ ದಂಪತಿಗಳನ್ನು ಕೂಡಿಸಿರ್ತಾರೆ. ಈ ಸತ್ಯನಾರಾಯಣ ಪೂಜೆ ಮಾಡೋದಕ್ಕೆ ಒಬ್ಬರು ಆಚಾರ್ಯರು, ಬ್ರಾಹ್ಮಣ ಆಚಾರ್ಯರು ಕೂಡ ಬಂದಿದ್ದರು. ಈ ಸತ್ಯನಾರಾಯಣ ಪೂಜೆ ಮಾಡಿದ ಮೇಲೆ ಎಲ್ಲರೂ ಟಿಫನ್ ಮಾಡಿಬಿಟ್ಟು ಆಮೇಲೆ ಅವ್ರ ಮನೆಯಲ್ಲಿರೋ ಪಾಪುದು ಬರ್ತಡೇ ಸೆಲೆಬ್ರೇಟ್ ಮಾಡಿದರು. ಬರ್ತಡೇ ಸೆಲೆಬ್ರೇಟ್ ಅಂದರೂ ತುಂಬಾ ಗ್ರ್ಯಾಂಡಾಗಿತ್ತು. 2ನೇ ವರ್ಷದ ಬರ್ತಡೇ ಇದು, ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಅರ್ಚಕರು ಮಂಗಳಾರತಿ ಮಾಡಿಬಿಟ್ಟು ಎಲ್ಲರಿಗೂ ಮಂಗಳಾರತಿ ತಗೊಂಡು ಪಂಚಾಮೃತ ಮಾಡಿದರು. ಪಂಚಾಮೃತನ ತಗೊಂಡು ಪ್ರಸಾದನೂ ಸೀರಾ ಮಾಡಿದರು. ಈ ಸತ್ಯನಾರಾಯಣ ಪೂಜೆಗೆ ಪ್ರಸಾದ ಆಲ್ಮೋಸ್ಟ್ ಕಡೆ ಎಲ್ಲರೂ ಕೂಡ ಸೀರಾನೇ ಮಾಡ್ತಾರೆ. ಅದನ್ನು ತಗೊಂಡು ಆನಂತರ ಈ ಕಡೆ ಬರ್ತಡೇ ಬರ್ತಡೇನ ಆಚರಿಸೋಕಂತ ಬಂದರು. ಕೇಕ್ ಎಲ್ಲ ಇಟ್ಬಿಟ್ಟು ಡೆಕೋರೇಟ್ ಮಾಡಿದರು. ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡ್ರಿ. ಇದ್ರದ್ದು ಪೂರ್ತಿ ವಿಡಿಯೋ ನಾನು ಮಾಡಲಿಲ್ಲ, ಸದ್ಯಕ್ಕೆ ಆದಷ್ಟು ನಾನು ವಿಡಿಯೋನ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಇಲ್ಲಿದೆ ನೋಡ್ರಿ ಪಾಪುದು ಫೋಟೋ. ಅದೇ ಪಾಪು 2ನೇ ವರ್ಷದ ಬರ್ತಡೇ ಇದು. ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಎಷ್ಟು ಚೆನ್ನಾಗಿತ್ತಂದರೆ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಬಲೂನ್ಸ್ ಎಲ್ಲ ಕಟ್ಬಿಟ್ಟು ಭಾಳ ಚೆನ್ನಾಗಿ ಅಲಂಕಾರ ಮಾಡಿದರು. ಅವರು ಕೂಡ ಸತ್ಯನಾರಾಯಣ ಪೂಜೆ ಮುಗಿದ ಮೇಲೆ ಮಕ್ಕಳಿಗೆಲ್ಲ ರೆಡಿ ಮಾಡಿಕೊಂಡು ಸ್ಟೇಜ್ ಮೇಲೆ ಬಂದು ಬರ್ತಡೇ ಮಾಡಬೇಕಾಗಿತ್ತು. ಸ್ವಲ್ಪ ತಡ ಆಗಿತ್ತು. ಇಲ್ಲಿ ನೋಡ್ರಿ, ಜನರಿಗೆ ಕೂಡಕ್ಕಂತ ಅಲ್ಲಿ ಎಂಟ್ರೆನ್ಸ್ ಬಲೂನ್ ಇಲ್ಲಸಿಂದ ಎಲ್ಲ ಅಲಂಕಾರ ಮಾಡಿ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದರು ಬರ್ತಡೇದು. ಹಾಗೆ ಎಲ್ಲರಿಗೂ ಊಟನೂ ಇಟ್ಕೊಂಡಿದ್ರು. ಮಧ್ಯಾಹ್ನದ್ದು, ಬೆಳಗ್ಗೆ ಟಿಫಿನ್ನು, ಮಧ್ಯಾಹ್ನ ಊಟ ಎಲ್ಲನೂ ಇಟ್ಕೊಂಡಿದ್ರು. ಸೊ ಬರ್ತಡೇ ಎಲ್ಲರದು ಮುಗೀತು. ನಾವು ಕೂಡ ಹೋಗಿ ನಾವು ತಂದಿರುವಂಥ ಬಟ್ಟೆಗಳನ್ನು ಗಿಫ್ಟ್ ಕೊಟ್ಟು ಬಂದ್ವಿ. ಕೊಟ್ಟು ಬಂದು ಲಾಸ್ಟಿಗೆ ಒಂದಿಷ್ಟು ಫೋಟೋನ ತೆಗೆಸ್ಕೊಂಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆ ನಂತರ ನಾವು ಮತ್ತೆ ಊರಿಗೆ ಹೊರಟು ಬಂದ್ವಿ.